ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು ಸುಂದರವಾದಂಥ ರೆಸಾರ್ಟ್ನ ನೋಡೋಕೆ ಹೋಗ್ತಿದ್ದೀವಿ. ಈ ರೆಸಾರ್ಟ್ ಸೇಲ್ಗಿದೆ ಇವಾಗ ಪ್ರೆಸೆಂಟ್. ನಾವು ಹೋಗ್ತಿರುವಂಥ ರೆಸಾರ್ಟ್ನ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಬರುತ್ತೆ. ಹಾಗೆ ನಾವೇನು ಸ್ಟೇಟ್ ಹೈವೇ ನೋಡ್ತಿದ್ದೀವಿ, ಈ ಸ್ಟೇಟ್ ಹೈವೇಯಿಂದ ಈ ಥರ ಸಿಮೆಂಟ್ ರೋಡಲ್ಲಿ 800 ಮೀಟ್ರ್ ಹೋದರೆ ನಮಗೆ ರೆಸಾರ್ಟ್ಗೆ ರೀಚ್ ಆಗ್ತೀವಿ. ಹಾಗೆ ನಿಮಗೆ ಗೊತ್ತಿರ್ಬೋದು, ಸಕಲೇಶಪುರ ಹತ್ರ ಹೆತ್ತೂರು ಕೂಡ್ ರಸ್ತೆ ಅಂತ ಇದೆ. ನಿಮಗೆ ಕೂಡ್ ರಸ್ತೆಯಿಂದ ನಾವು ಸುಬ್ರಹ್ಮಣ್ಯ ಹೋಗ್ತೀವಲ್ಲ, ಆ ಸ್ಟೇಟ್ ಹೈವೇಯಿಂದ 800 ಮೀಟ್ರಿಗೆ ನಮಗೆ ಪ್ರಾಪರ್ಟಿ ಸಿಗುತ್ತೆ. ನೋಡಿ, ನಾವು ಈಗ ರೆಸಾರ್ಟ್ ಎಂಟ್ರೆನ್ಸಲ್ಲಿ ನೋಡ್ತಿದ್ದೀವಿ. ತುಂಬ ಒಂದು ಒಳ್ಳೆ ಗ್ರೀನರಿ ಇರುವಂಥ, ಬೆಟ್ಟ ಗುಡ್ಡಗಳ ವ್ಯೂ ಇರುವಂಥ ರೆಸಾರ್ಟ್ ಇದಾಗಿದೆ. 3 ಎಕರೆಯಲ್ಲಿ ಕನ್ಸ್ಟ್ರಕ್ಷನ್ ಆಗಿರುವಂಥ ರೆಸಾರ್ಟ್ ಇದಾಗಿದೆ. ಬಟ್ ಬೌಂಡ್ರಿ ಸ್ವಲ್ಪ ಜಾಸ್ತಿನೇ ಇದೆ. ಈ ಪ್ರಾಪರ್ಟಿಲಿ ನಿಮಗೆ 18 ರೂಮ್ಗಳು ಬರುತ್ತೆ. ಒಂದು 60ರಿಂದ 70 ಜನ ಸ್ಟೇ ಮಾಡೋ ಕೆಪಾಸಿಟಿ ಇರುವಂಥ ರೆಸಾರ್ಟ್ ಇದಾಗಿದೆ. ಒಂದು ಸುಂದರವಾದಂಥ ಬೆಟ್ಟ ಗುಡ್ಡಗಳ ವ್ಯೂ ಪಾಯಿಂಟ್ ಇರುವಂಥ ಲೊಕೇಶನ್ ಇದು. ಹಾಗೆ ಎಲ್ಲ ಕಾಟೇಜ್ಗಳ ಹತ್ರ ನಿಂತ್ಕೊಂಡ್ರು ನಿಮಗೆ ಇದೇ ಥರ ಬೆಟ್ಟದ ವ್ಯೂ ಸಿಗುತ್ತೆ. ಇನ್ನು ಮಳೆ ಟೈಮಲ್ಲಂತೂ ನೀವು ಕೇಳೋಂಗಿಲ್ಲ, ಸಖತ್ತಾಗಿರುತ್ತೆ. ಹಾಗೆ ಒಂದು ಸ್ವಲ್ಪ ಸ್ಟೀಪ್ ಏರಿಯಾದಲ್ಲಿ, ಡೌನ್ ಏರಿಯಾದಲ್ಲಿ ಕನ್ಸ್ಟ್ರಕ್ಷನ್ ಆಗಿರುವಂಥ ರೆಸಾರ್ಟ್ ಇದಾಗಿದೆ. ಆದರೂ ತುಂಬ ಅಚ್ಚುಕಟ್ಟಾಗಿ ನೀಟ್ ಆ್ಯಂಡ್ ಕ್ಲೀನಾಗಿ ಮಾಡಿದ್ದಾರೆ. ತುಂಬ ಒಳ್ಳೆ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. 2 ಎಕರೆಯಲ್ಲಿ ನಿಮಗೆ ಕನ್ವರ್ಷನ್ ಮಾಡಿಸಿದ್ದಾರೆ. ಪ್ರೆಸೆಂಟ್ ಇವಾಗ ಸಕ್ಸಸ್ಫುಲಿ ರನ್ನಿಂಗ್ ರೆಸಾರ್ಟ್ ಅಂತ ಹೇಳ್ಬೋದು. ನಿಮಗೆ ಸ್ಟಾಫ್ ಕ್ವಾರ್ಟರ್ಸಿಂದ ಹಿಡಿದು ಪ್ರತಿಯೊಂದು ಫೆಸಿಲಿಟೀಸ್ ಇರುವಂಥ ರೆಸಾರ್ಟ್ ಇದಾಗಿದೆ. ಒಳ್ಳೆ ಇನ್ಕಮ್ ಜನ್ರೇಟ್ ಆಗ್ತಿರುವಂಥ ರೆಸಾರ್ಟ್ ಇದಾಗಿದೆ. ಪ್ರತಿಯೊಂದು ಗೇಮ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ರೈನ್ ಡ್ಯಾನ್ಸ್ ಆಗಿರ್ಬೋದು, ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು, ಪ್ರತಿಯೊಂದು ಎಂಟರ್ಟೈನ್ಮೆಂಟ್ಗೆ ಅಂತಲೇ ಒಳ್ಳೊಳ್ಳೆ ಜಾಗಗಳು ಈ ರೆಸಾರ್ಟಲ್ಲಿದೆ. ಹಾಗೆ ಒಂದು ಪ್ರಕೃತಿ ಮಧ್ಯೆ ಮನಮೋಹಕ ಬೆಟ್ಟ ಗುಡ್ಡಗಳ ನೋಟ ಕೂಡ ಸಿಗುತ್ತೆ.
ಬ್ಯೂಟಿಫುಲ್ ಲೊಕೇಶನ್ ಅಂತ ಹೇಳ್ಬೋದು. ನಿಮಗೆ ಈ ಪ್ರಾಪರ್ಟಿಯಿಂದ ಟೂರಿಸ್ಟ್ ಪ್ಲೇಸ್ಗಳು ತುಂಬ ಹತ್ತಿರ ಇದೆ. ಬಿಸಿಲೆ ವ್ಯೂ ಪಾಯಿಂಟ್ ಇದೆ, ಮಲ್ಲಳ್ಳಿ ಫಾಲ್ಸ್ ನಿಮ್ಗೆ ಹತ್ತಿರ ಆಗುತ್ತೆ, ಪಾಟ್ಲಾ ಬೆಟ್ಟ ನಿಮಗೆ ಹತ್ತಿರ ಆಗುತ್ತೆ ಈ ಪ್ರಾಪರ್ಟಿಯಿಂದ. ತುಂಬ ಟೂರಿಸ್ಟ್ ಪ್ಲೇಸ್ಗಳು, ಟ್ರೆಕ್ಕಿಂಗ್ ಪ್ಲೇಸ್ಗಳು ಈ ಜಾಗದಿಂದ ತುಂಬ ಹತ್ತಿರ ಆಗುತ್ತೆ. ನೋಡಿ ಹೇಗಿದೆ ಪ್ರಾಪರ್ಟಿ ಅಂತ ನೀವು ನೋಡ್ತಿದ್ರೆ ಇವಾಗ. ಬೆಸ್ಟ್ ಜಾಗ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಅಂತ ಹೇಳ್ಬೋದು. ನೋಡಿ, ಕಾಟೇಜ್ಗಳು ಎಲ್ಲ ಜಾಗದಲ್ಲೂ ತುಂಬ ಅಚ್ಚುಕಟ್ಟಾಗಿ ನೀಟ್ ಆ್ಯಂಡ್ ಕ್ಲೀನಾಗಿ ಕಟ್ಟಿದ್ದಾರೆ. ನೋಡಿ, ಇದೊಂದು ದೊಡ್ಡದಾಗಿ ಮೀಟಿಂಗ್ ಹಾಲ್ ಕೂಡ ಕಟ್ಟಿದ್ದಾರೆ. ನೀವಿಲ್ಲಿ ಬರ್ತ್ಡೇ ಫಂಕ್ಷನ್ಸ್ ಆಗಿರ್ಬೋದು, ಕಂಪ್ನಿ ಮೀಟಿಂಗ್ಸ್ ಆಗಿರ್ಬೋದು, ಇನ್ನರ್ ಗೇಮ್ಸ್ ಆಗಿರ್ಬೋದು, ಯಾವ ಥರನಾದರೂ ಈ ಜಾಗನ ನೀವು ಯೂಸ್ ಮಾಡ್ಕೋಬೋದು. ಈ ಪ್ರಾಪರ್ಟಿಯಿಂದ ನಿಮಗೆ ತುಂಬ ಹತ್ತಿರವಿರುವಂಥ ಒಂದು ಪುಟಾಣಿ ಟೌನ್ ಅಂದರೆ ಅದು ಕೂಡ್ ರಸ್ತೆ. ನಿಮಗೆ ಮೂಲಭೂತ ವಸ್ತುಗಳು ನಿಮ್ಗೆ ಏನು ಬೇಕು, ತರಕಾರಿಯಿಂದ ಹಿಡಿದು ದಿನಸಿ ಐಟಮ್ಗಳು ಪ್ರತಿಯೊಂದು ನಿಮಗೆ ಈ ಟೌನಲ್ಲಿ ಸಿಗುತ್ತೆ. ಹಾಗೆ ಈ ಪ್ರಾಪರ್ಟಿಯಲ್ಲಿ ಕರೆಂಟ್ಗೋಸ್ಕರ ಜನ್ರೇಟ್ರು ಇದೆ ಮತ್ತು ಎಲೆಕ್ಟ್ರಿಸಿಟಿ ವ್ಯವಸ್ಥೆ ಕೂಡ ಇದೆ. ಹಾಗೆ ಒಂದು ಕೃಷಿ ಹೊಂಡ ಕೂಡ ನೀವು ನೋಡ್ತಿದ್ದೀರಾ ಈ ಪ್ರಾಪರ್ಟಿಯಲ್ಲಿ. ಕೆಳಗಡೆ ಭಾಗಕ್ಕೆ ನಿಮಗೆ ಕೃಷಿ ಹೊಂಡ ಬರುತ್ತೆ. ಇಂಥ ಒಂದು ಸ್ಲೋಪ್ ಏರಿಯಾದಲ್ಲೂ ಕೂಡ ಬಿಲ್ಡಿಂಗ್ಸ್ಗಳನ್ನ, ರೂಮ್ಸ್ಗಳನ್ನ ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಹಾಗೆ ನೋಡ್ತಿರ್ಬೋದು, ಒಂದು ಚಿಕ್ಕ ಬ್ರಿಡ್ಜ್ ಕೂಡ ಇದೆ ಈ ಕಡೆ ರೂಮ್ಸಿಂದ ಪಕ್ಕದ ರೂಮ್ಸ್ಗಳಿಗೆ ಹೋಗೋದಕ್ಕೆ. ಪ್ರತಿಯೊಂದು ರೂಮ್ಗೂ ನೀವು ನೋಡ್ಬೋದು AC fit ಆಗಿದೆ. ಸೊ ಒಂದು ಒಳ್ಳೆ ಜಾಗ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಅಂತ ಹೇಳ್ತೀನಿ. ರೂಮ್ಗಳನ್ನೂ ಅಷ್ಟೇ, ಫರ್ನಿಚರ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ತುಂಬ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಒಂದು ರೆಸಾರ್ಟ್ಗೆ ಏನೇನು ಅವಶ್ಯಕತೆ ಇದೆಯೋ ಪ್ರತಿಯೊಂದು ವ್ಯವಸ್ಥೆ ಈ ರೆಸಾರ್ಟಲ್ಲಿದೆ. ನೋಡಿ, ರೂಮ್ಸ್ ಒಳಗಡೆ ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅಂತ ನೀವು ನೋಡ್ತಿದ್ದೀರಾ. ಒಂದು ಓವರಾಲ್ ತೊಳೆದಾದ್ರೆ ಇದೊಂದು ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ.
ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ರೆ, ಈ ಪ್ರಾಪರ್ಟಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಇವರು ಟೋಟಲಾಗಿ 7.5 cr ಹೇಳ್ತಿದ್ದಾರೆ. ಆನ್ ಟೇಬಲ್ ನಿಮಗೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ನೋಡಿ, ಸುಂದರವಾದಂಥ ವ್ಯೂ ಅಂತ ಹೇಳ್ತೀನಿ. ಈ ಏರಿಯಾದಲ್ಲಿ ವರ್ಷಕ್ಕೆ ಸರಿಸುಮಾರು 100ರಿಂದ 140, 150 ಇಂಚ್ ಮಳೆ ಆಗುತ್ತೆ. ಪೂರ್ತಿ ಮಲೆನಾಡು ಪ್ಲೇಸ್ ಅಂತ ಹೇಳ್ಬೋದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.